ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಐವತ್ತಾರು. ತುಂಬ ದಾಹ ಆಗ್ತಾ ಇದೆ, ಕುಡಿಯೋಕೆ ತಣ್ಣಗೆ ಜ್ಯೂಸ್ ಏನಾದರೂ ತನ್ನಿ ಅತ್ತಿಗೆ. ಅವನು ಪತ್ನಿಯತ್ತ ಕಣ್ಸನ್ನೆ ಮಾಡಿ ತೋರಿಸಿ ನಗುತ್ತಾ ಹೇಳಿದಾಗ ಆ ನಗು ಅವಳ ಮುಖದಲ್ಲೂ ಪಸರಿಸಿತು. ಅವಳು ಅತ್ತ ಸರಿಯುತ್ತಿದ್ದಂತೆಯೇ ಮಡದಿಯ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸುತ್ತಾ ಅವಳ ತುಟಿಯ ಜೇನು ಹೀರಲಾರಂಭಿಸಿದ್ದ ಭವಿಷ್. ಸುಪ್ತಾಳ ತಂದೆಯಾಗಲಿ ಅಕ್ಕನಾಗಲಿ ಅವಳಿಗೆ ಕಾಲ್ ಮಾಡಿ ವಿಷಯ ತಿಳಿಸುವ ಪರಿಸ್ಥಿತಿಯಲ್ಲೇ ಇರಲಿಲ್ಲವಲ್ಲ. ತಮ್ಮ ಅಳಿಯನೇ ಮಗಳಿಗೆ ತಿಳಿಸಿರಬಹುದೆಂದುಕೊಂಡಿದ್ದರು ಸೋಮಶೇಖರ್. ಆದರೆ ಕೆಲ ದಿನಗಳ ಬಳಿಕ ವಿಶು, ನಿಮ್ಮ ಮಗಳೀಗ ಪ್ರೆಗ್ನೆಂಟ್ ಮಾವ, ಈಗಲೇ ಅವಳಿಗೆ ಈ ವಿಷಯ ತಿಳಿಸೋದು ಬೇಡ, ಮುಂದೆ ನಿಧಾನವಾಗಿ ನಾನೇ ಹೇಳ್ತೀನಿ ಎಂದು ಹೇಳಿದ್ದರಿಂದ ಅವರು ಮೌನ ವಹಿಸಿದ್ದರು. ಅದೆಷ್ಟೋ ದಿನ ಸಾವು ಬದುಕಿನ ಮಧ್ಯೆ ಹೋರಾಡಿ ಕೊನೆಗೆ ಸಾವನ್ನು ಗೆದ್ದು ಬಂದಿದ್ದಳು ಸ್ವಾತಿ. ಪ್ರಜ್ಞೆ ಬಂದಾಗ ಸ್ವಾತಿಗೆ ಒಂದೊಂದೇ ವಿಷಯ ಜ್ಞಾಪಕಕ್ಕೆ ಬಂದು ತನ್ನ ಮುಖ ನೋಡಬೇಕೆಂದು ಹೇಳಿದಾಗ ಅಲ್ಲಿದ್ದ ನರ್ಸ್ ಅದಕ್ಕೆ ಆಸ್ಪದವನ್ನೇ ನೀಡಿರಲಿಲ್ಲ. ಆದರೆ ಎಷ್ಟು ದಿನ ಅದನ್ನು ಮುಚ್ಚಿಡಲು ಸಾಧ್ಯ? ಅದೊಂದು ದಿನ ಅವಳಿಗೆ ತನ್ನ ಮುಖ ವಿಕಾರವಾಗಿದ್ದು ಕಂಡು ಅವಳೇ ಭಯಪಟ್ಟಿದ್ದಳು. ಅವಳಿಗಾದ ಆಘಾತ ಅಷ್ಟಿಷ್ಟಲ್ಲ. ನೀವೆಲ್ಲ ಸೇರಿ ನನ್ನ ಯಾಕೆ ಬದುಕಿಸಿದ್ರಿ? ನಾನು ಸತ್ರೆ ಚೆನ್ನಾಗಿತ್ತು. ನನ್ನ ಮುಖ ನೋಡಿದ್ರೆ ಎಲ್ಲರೂ ಹೆದರಿ ದೂರ ಓಡಿ ಹೋಗ್ತಾರೆ. ಈ ಕೆಟ್ಟ ಮುಖ ಹೊತ್ಕೊಂಡು ನಾನು ಹೇಗೆ ಬದುಕಿರಲಿ? ನನ್ನಿಂದ ನಿಮಗೆಲ್ಲರಿಗೂ ಕಷ್ಟ. ನಿಮಗೆ ಹೊರೆಯಾಗಿ ಬದುಕೋಕ್ಕಿಂತ ಒಂದು ತೊಟ್ಟು ವಿಷ ಕೊಟ್ಬಿಡಿ, ನಾನು ಸತ್ತು ಹೋಗ್ತೀನಿ ಎಂದು ವಿಶು ಬಳಿ ಹೇಳಿದಾಗ ಅವನು, ಪ್ಲೀಸ್ ಅತ್ತಿಗೆ, ನೀವು ಹಾಗೆಲ್ಲ ಹೇಳಬೇಡಿ. ನಿಮ್ಮನ್ನ ನನ್ನ ಅತ್ತಿಗೆ ಅಂತ ಅಂದ್ಕೊಂಡಿಲ್ಲ. ನನ್ನವಳ ಒಡಹುಟ್ಟಿದ ಅಕ್ಕ ಅಂದಮೇಲೆ ನಂಗೂ ಸಹೋದರಿ ಇದ್ದ ಹಾಗೇನೆ. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ಅದಕ್ಕಾಗಿ ನೀವು ಹೋರಾಡಲೇಬೇಕು ಅತ್ತಿಗೆ. ನೀವು ಯಾವುದೇ ಕಾರಣಕ್ಕೂ ಮುಜುಗರ ಪಟ್ಕೋಬೇಡಿ. ನಮಗೆ ನ್ಯಾಯ ಸಿಗಲೇಬೇಕು ಅಂದರೆ ಸತ್ಯ ಹೇಳಲೇಬೇಕು. ಅದಕ್ಕಾಗಿ ನಾವು ಹೋರಾಡಲೇಬೇಕು. ಇಷ್ಟು ದಿನ ನೀವು ನೋವು ಅನುಭವಿಸಿದ್ದೇ ಸಾಕು. ಅವನು ಪ್ರತಿ ಹೆಜ್ಜೆ ಹೆಜ್ಜೆಗೂ ಅವಳಿಗೆ ಧೈರ್ಯ ತುಂಬಿ ಅವಳನ್ನು ಹುರಿದುಂಬಿಸುತ್ತಿದ್ದ. ಅವನು ಮಾಡಿದ ಸಹಾಯವನ್ನು ಈ ಜನ್ಮದಲ್ಲಲ್ಲ, ಹತ್ತು ಜನ್ಮದಲ್ಲೂ ಮರೆಯಲು ಸಾಧ್ಯವೇ ಇರಲಿಲ್ಲ ಸ್ವಾತಿಗೆ. ಅವಳಿಗೀಗ ಬೇರೆ ನಿರ್ವಾಹವೇ ಇರಲಿಲ್ಲವಲ್ಲ. ನಡೆದ ಘಟನೆಯನ್ನೆಲ್ಲ ತಂದೆ ಮತ್ತು ಭವಿಷ್ಗೆ ವಿವರಿಸಿ ಹೇಳಿದ್ದಳು. ಅದನ್ನೆಲ್ಲ ಕೇಳಿದ ಅವರು ತುಂಬ ಮರುಗಿದ್ದರು. ಛೇ, ಎಂಥ ಜನರವರು! ತಮ್ಮ ತಪ್ಪನ್ನು ಮುಚ್ಚಿಹಾಕೋಕೆ ಅಂತ ಒಂದು ಅಮಾಯಕ ಹೆಣ್ಣನ್ನ ಜೀವಂತವಾಗಿ ಸುಟ್ಟಾಕೋಕೆ ಹೊರಟ್ರಲ್ಲ. ಮನುಷ್ಯರಲ್ಲ ಅವರು, ರಾಕ್ಷಸರು. ನಾನು ಈಗಾಗಲೇ ಅವರ ಮೇಲೆ ಕೇಸ್ ಹಾಕಿಬಿಟ್ಟಿದ್ದೀನಿ. ನೀವು ಯಾವುದಕ್ಕೂ ಸಂಕೋಚ ಪಡದೆ ಕೋರ್ಟ್ನಲ್ಲಿ ನಿಜವನ್ನೇ ಹೇಳಿ ಅತ್ತಿಗೆ. ಅವರಿಗೆ ಖಂಡಿತ ಶಿಕ್ಷೆ ಆಗೇ ಆಗುತ್ತೆ, ಆಗಲೇಬೇಕು ಕೂಡ. ಇನ್ನು ನಿಮ್ಮ ಮುಖ ಹೀಗಾಗಿದೆ ಅಂತ ಬೇಜಾರು ಮಾಡ್ಕೋಬೇಡಿ. ಈಗ ವಿಜ್ಞಾನ ತುಂಬ ಮುಂದುವರಿದಿದೆ. ಪ್ಲಾಸ್ಟಿಕ್ ಸರ್ಜರಿ ಮಾಡಿಸಿದ್ರೆ ನಿಮ್ಮ ಮುಖ ಸರಿ ಹೋಗ್ಬೋದು ಎಂದು ಮೃದುವಾಗಿ ಅವಳ ತಲೆನೇವರಿಸಿ ಅವಳಿಗೆ ಧೈರ್ಯ ತುಂಬಿದ್ದ ಭವಿಷ್. ಸ್ವಾತಿಯ ಮದ್ದಿನ ಪೂರ್ತಿ ಖರ್ಚು ಭವಿಷ್ ವಹಿಸಿಕೊಂಡಿದ್ದ. ವಿಶು ಅವಳಿಗೆ ಮಾಡಿದ ಉಪಕಾರವನ್ನು ಅವಳು ಈ ಜನ್ಮದಲ್ಲಿ ಮರೆಯಲು ಸಾಧ್ಯವಿರಲಿಲ್ಲ. ಕೋರ್ಟಲ್ಲಿ ಕೇಸು ನಡೆಯುತ್ತಿತ್ತು. ಅದರ ಪೂರ್ತಿ ಖರ್ಚು ವೆಚ್ಚ ಮತ್ತು ಜವಾಬ್ದಾರಿಯನ್ನು ವಿಶು ವಹಿಸಿಕೊಂಡಿದ್ದ. ಅಕ್ಕನಿಂದ ವಿಷಯ ತಿಳಿದ ಸುಪ್ತಾಗೆ ತುಂಬ ನೋವಾಗಿತ್ತು.
ನೀನು ಅಷ್ಟು ಕಷ್ಟ ಆದ್ರೂ ನಾಲ್ಕು ವರ್ಷ ಅದು ಹೇಗೆ ಸಹಿಸ್ಕೊಂಡೆ? ನಿಂಗೆ ಅಪ್ಪನ ಹತ್ರ ಹೇಳೋಕೆ ಮುಜುಗರ ಆದ್ರೆ ನನ್ನ ಹತ್ರ ಆದ್ರೂ ಹೇಳ್ಬಾರ್ದಾಗಿತ್ತಾ? ನಾನು ಅಷ್ಟು ದೂರದವಳಾಗ್ಬಿಟ್ನಾ ನಿಂಗೆ? ಅತ್ಯಂತ ನೋವಿನಿಂದ ಕಣ್ಣುಗಳಲ್ಲಿ ನೀರು ತುಂಬಿಸಿಕೊಂಡೇ ಅಕ್ಕನನ್ನು ಕೇಳಿದ್ದಳು ಸುಪ್ತಾ. ನನ್ನ ಹಣೆಬರಹವೇ ಅಷ್ಟು. ವಿಷಯ ಮುಜುಗರ ಹುಟ್ಟಿಸುವಂಥದ್ದು. ಯಾವ ಬಾಯಲ್ಲಿ ಇದನ್ನೆಲ್ಲ ಹೇಳ್ಲಿ? ನನ್ನ ಕಷ್ಟ ನಂಗೇ ಇರ್ಲಿ ಅಂತ ನನ್ನಿಂದಾಗಿ ಯಾರೂ ನೋವನುಭವಿಸೋದೇ ಬೇಡ ಅಂತ ಸುಮ್ಮನಿದ್ಬಿಟ್ಟಿದ್ದೆ. ನಿಧಾನವಾಗಿ ಉತ್ತರಿಸಿದಳು ಸ್ವಾತಿ. ವಿಶು ತನ್ನ ಪತ್ನಿಯೇ ಉದ್ದೇಶಪೂರ್ವಕವಾಗಿ ತನ್ನ ತಂದೆಯನ್ನು ಕೊಲೆ ಮಾಡಿದ್ದಾಳೆಂಬ ಅನುಮಾನದಿಂದ ಸಿಟ್ಟಿನಿಂದ ಅವಳ ಮೇಲೆ ಕೈ ಮಾಡಿದಾಗ ಅವಳಿಗೆ ಆ ಏಟಿನ ನೋವು ತಾಳಲಾರದೆ ಮನೆ ಬಿಟ್ಟು ಓಡಿಹೋಗುವ ನಿರ್ಧಾರಕ್ಕೆ ಬಂದಿದ್ದಳಲ್ಲ ಸುಪ್ತಾ. ಆದರೆ ತನ್ನಕ್ಕ ಅಷ್ಟು ನೋವು ಸಂಕಟಗಳಿದ್ದರೂ ಯಾರೊಂದಿಗೂ ತನ್ನ ಕಷ್ಟವನ್ನು ಹಂಚಿಕೊಂಡಿರಲಿಲ್ಲ. ಮಾತ್ರವಲ್ಲ, ಮನೆಯ ಮರ್ಯಾದೆ ಕಾಪಾಡುವ ಉದ್ದೇಶದಿಂದ ಮನೆ ಬಿಟ್ಟೇ ಹೋಗಿರಲಿಲ್ಲ. ಅವಳನ್ನು ಮತ್ತೆ ಮನೆಗೆ ಕರೆತಂದ ಬಳಿಕ ಇಂದಿನವರೆಗೂ ಒಂದು ದಿನವೂ ವಿಶು ಅವಳ ಮೇಲೆ ಕೈ ಮಾಡಿರಲಿಲ್ಲ. ಮಾತ್ರವಲ್ಲ, ಅವಳನ್ನು ಚೆನ್ನಾಗಿಯೇ ನೋಡಿಕೊಳ್ಳುತ್ತಿದ್ದ. ಒಂದು ರಾತ್ರಿ ಬೇರೊಬ್ಬನ ಜೊತೆಗಿದ್ದು ಬಂದರೂ ಅವಳ ಶೀಲದ ಬಗ್ಗೆ ಶಂಕಿಸಿರಲಿಲ್ಲ. ಅವಳನ್ನು ಅನುಮಾನದ ದೃಷ್ಟಿಯಿಂದ ಕಂಡಿರಲಿಲ್ಲ. ಈಗ ಅವಳ ಮುಂದೆ ಅವನು ಬೃಹದಾಕಾರವಾಗಿ ಬೆಳೆದು ನಿಂತಂತೆ ಭಾಸವಾಯಿತು ಸುಪ್ತಾಗೆ. ಭವಿಷ್ ವಿನೋದ್ ಅವರ ದಹನ ಕಾರ್ಯಕ್ಕೆ ಹೋಗಿದ್ದನಲ್ಲ. ವಿನೋದ್ ಅವರು ಯಾವ ಕಾರಣಕ್ಕಾಗಿ ಆತ್ಮಹತ್ಯೆ ಮಾಡಿದ್ದಾರೆಂದು ತಿಳಿಯುವ ಸಲುವಾಗಿ ಪೊಲೀಸಿನವರು ತೀವ್ರವಾಗಿ ತಪಾಸಣೆ ಮಾಡುತ್ತಿದ್ದರು. ಅವರ ಮನೆಯಲ್ಲಿ ಕೆಲವು ಡೈರಿಗಳು ಸಿಕ್ಕಿದ್ದವು. ಅದನ್ನು ಓದಿದಾಗ ತಿಳಿದ ಮಾಹಿತಿಯೆಂದರೆ. ವಿನೋದ್ ಮತ್ತು ಭಾರ್ಗವ್ ಅವರು ಚಿಕ್ಕಂದಿನಿಂದಲೂ ಆತ್ಮೀಯ ಗೆಳೆಯರಾಗಿದ್ದರು. ವಿನೋದ್ ಅವರು ಗೆಳೆಯನ ತಂಗಿ ಪೂರ್ಣಿಮಾಳನ್ನು ಪ್ರೀತಿಸತೊಡಗಿದ್ದರು. ಆದರೆ ಪೂರ್ಣಿಮಾ ಶ್ರೀಮಂತರ ಮಗನಾದ ಪ್ರಭಾಕರ್ನನ್ನು ಪ್ರೀತಿಸುತ್ತಿದ್ದಳು. ಭಾರ್ಗವ್ ಅವರ ಬಳಿ ತನ್ನ ಪ್ರೀತಿಯ ವಿಷಯ ಹೇಳಿದಾಗ ಸಮಯ ಮಿಂಚಿಹೋಗಿತ್ತು. ಆದರೆ ಅವರು ಅಂದುಕೊಂಡಿದ್ದೇ ಬೇರೆ. ಗೆಳೆಯ ತಾನು ಬಡವ ಮಾತ್ರವಲ್ಲ ಸರಿಯಾದ ಉದ್ಯೋಗವೂ ಇಲ್ಲ ಎಂಬ ಕಾರಣಕ್ಕೆ ತಂಗಿಯನ್ನು ತನಗೆ ಕೊಡಲಿಲ್ಲ ಎಂದು ಗೆಳೆಯನ ಮೇಲೆ ತೀವ್ರ ಅಸಮಾಧಾನವುಂಟಾಗಿತ್ತು ವಿನೋದ್ ಅವರಿಗೆ. ತನಗಾದ ಅನ್ಯಾಯವನ್ನು ಮರೆಯುವ ಉದ್ದೇಶದಿಂದ ಕುಡಿತದ ಚಟಕ್ಕೆ ಅಂಟಿಕೊಂಡರು. ಮನೆಯವರ ಬಲವಂತಕ್ಕೆ ಬೇರೊಬ್ಬ ಹುಡುಗಿಯನ್ನು ಮದುವೆಯಾಗಿ ಒಂದು ಹೆಣ್ಣು ಮಗು ಕೂಡ ಆಗಿತ್ತು ವಿನೋದ್ಗೆ. ಆದರೆ ಅವರ ಹೆಂಡತಿ ಮದುವೆಯಾಗಿ ಎಂಟು ವರ್ಷಕ್ಕೆ ಮರಣವನ್ನಪ್ಪಿದ್ದರು. ವಿನೋದ್ ಅವರಿಗೆ ಹುಡುಗಿಯರ ಸಹವಾಸವೂ ಶುರುವಾಗಿತ್ತು. ಪಾಪಿ ಹೋದಲ್ಲಿ ಮೊಣಕಾಲಿನ ತನಕ ನೀರು ಎಂಬಂತೆ ಅವರ ವ್ಯವಹಾರಗಳೆಲ್ಲ ನೆಲಕಚ್ಚಿ ತುಂಬಾ ನಷ್ಟ ಅನುಭವಿಸಿದ್ದರು. ಇದೇ ಸಂದರ್ಭದಲ್ಲಿ ಭಾರ್ಗವ್ ಮಾತ್ರ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತಿತ್ತು. ಅವರು ಬಿಸಿನೆಸ್ಸಲ್ಲಿ ಮೇಲೇರಿದರು. ಗೆಳೆಯನಿಗೆ ತಮ್ಮ ಕಂಪನಿಯಲ್ಲಿ ಕೆಲಸ ಕೊಟ್ಟಿರಲಿಲ್ಲ. ದುಡ್ಡಿನ ವ್ಯವಹಾರದಲ್ಲಿ ಅವರು ಗೆಳೆಯನನ್ನು ನಂಬುತ್ತಲೇ ಇರಲಿಲ್ಲ. ವಿನೋದ್ ಅವರಿಗೆ ಗೆಳೆಯನ ಆಸ್ತಿಯ ಮೇಲೆ ಕಣ್ಣು ಬಿದ್ದಿತ್ತು. ಅನಾಯಾಸವಾಗಿ ಭಾರ್ಗವ್ ಅವರು ಆಸ್ತಿಯನ್ನು ಹೊಡೆಯಬೇಕೆಂಬ ಸಂಚು ಮಾಡಿದ್ದರು. ಆದರೆ ಅದು ಫಲಪ್ರದವಾಗಲಿಲ್ಲ. ತಮ್ಮ ಮಗಳನ್ನು ಭವಿಷ್ಗೆ ಧಾರೆ ಎರೆದು ಕೊಡಬೇಕೆಂದು ಪ್ರಯತ್ನಪಟ್ಟಿದ್ದರು. ಆ ಮೂಲಕವಾದರೂ ಆ ದುಡ್ಡನ್ನು ವಸೂಲು ಮಾಡಬೇಕೆಂಬುದು ಅವರ ಉದ್ದೇಶ. ಅದೂ ಫಲಪ್ರದವಾಗಿರಲಿಲ್ಲ.
ರಕ್ಷಿತಾಳ ವಿದ್ಯಾಭ್ಯಾಸದ ಸಂಪೂರ್ಣ ಜವಾಬ್ದಾರಿ ಭಾರ್ಗವ್ ಅವರು ಹೊತ್ತುಕೊಂಡಿದ್ದರು. ಅವಳ ಆಸೆಯಂತೆಯೇ ಅವಳ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಅಮೆರಿಕಕ್ಕೆ ಕಳುಹಿಸಿದ್ದರು. ಅಲ್ಲಿ ಓದುತ್ತಿದ್ದ ಸಂದರ್ಭದಲ್ಲಿ ಅವಳು ಹುಡುಗನೊಬ್ಬನ ಸಹವಾಸ ಮಾಡಿದ್ದಳು. ಅಮೆರಿಕಾದಿಂದ ಮರಳಿ ಬಂದ ಅವಳ ಆರೋಗ್ಯದಲ್ಲಿ ತೀವ್ರ ಏರುಪೇರು ಉಂಟಾಗಿ ಪರೀಕ್ಷಿಸಿದಾಗ ರಕ್ಷಿತಾಗೆ ಮಾರಣಾಂತಿಕ ಕಾಯಿಲೆ ಇದೆ ಎಂದು ಅರಿವಾದವಳು ತಂದೆಯ ಬಳಿ ಏನೂ ಹೇಳದಿದ್ದರೂ ಭಾರ್ಗವ್ ಅವರ ಬಳಿ ಎಲ್ಲವನ್ನೂ ಹೇಳಿದ್ದಳು. ಗೆಳೆಯ ತನ್ನ ಮಗಳನ್ನು ಸೊಸೆಯಾಗಿ ಸ್ವೀಕರಿಸಲಿಲ್ಲ ಎಂಬ ಒಂದೇ ಕಾರಣಕ್ಕೆ ಗೆಳೆಯನ ಮೇಲೆ ತೀವ್ರ ಅಸಮಾಧಾನ ಇದ್ದ ವಿನೋದ್ ಅವರ ಮನದಲ್ಲಿ ದ್ವೇಷದ ಜ್ವಾಲೆ ಹತ್ತಿಕೊಂಡು ಉರಿಯತೊಡಗಿತ್ತು. ಮುಗ್ಧ ಮನಸ್ಸಿನ ಚೆಂದೊಳ್ಳಿ ಚೆಲುವೆ ಸುಪ್ತಾಳ ಸೌಂದರ್ಯ ಕಂಡ ಮೇಲೆ, ಅವರಿಬ್ಬರ ಅನ್ಯೋನ್ಯ ದಾಂಪತ್ಯ ನೋಡಿದ ಮೇಲಂತೂ ಆ ಜ್ವಾಲೆಗೆ ತುಪ್ಪ ಸುರಿದಂತಾಗಿತ್ತು ವಿನೋದ್ಗೆ. ಹೇಗಾದರೂ ಗೆಳೆಯನನ್ನು ಕೊಂದು ಆ ಆಪಾದನೆಯನ್ನು ಸುಪ್ತಾಳ ಮೇಲೆ ಹೊರಿಸಿ ಆ ಕಾರಣಕ್ಕಾಗಿ ವಿಶು ಮತ್ತು ಸುಪ್ತಾಳ ಮಧ್ಯೆ ದ್ವೇಷದ ಕಿಡಿ ಹೊತ್ತಿಸಬೇಕು, ಅವರಿಬ್ಬರಿಗೂ ಡೈವೋರ್ಸ್ ಕೊಡಿಸಿ ತಮ್ಮ ಮಗಳನ್ನು ಆ ಮನೆಯ ಸೊಸೆಯಾಗಿ ಮಾಡಬೇಕು ಎಂದೆಲ್ಲ ಮನದಲ್ಲೇ ನಿರ್ಧಾರ ಮಾಡಿಕೊಂಡವರು ಅವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ವ್ಯಕ್ತಿಗಳ ಮೂಲಕ ಮನೆಯ ವಿಷಯಗಳನ್ನೆಲ್ಲ ಯಾರಿಗೂ ಅನುಮಾನ ಬಾರದಂತೆ ಕೇಳಿ ತಿಳಿದುಕೊಳ್ಳುತ್ತಿದ್ದರು. ಅಂದು ತಮ್ಮ ಕಾರ್ಯ ಸಾಧನೆಗಾಗಿ ಅವರು ನಿಶಾಳನ್ನು ಅಸ್ತ್ರವಾಗಿ ಬಳಸಿಕೊಂಡಿದ್ದರು. ಸುಪ್ತಾಳ ಕೈಯಲ್ಲಿ ಮಚ್ಚೆ ಇದ್ದಿದ್ದನ್ನ ಗಮನಿಸಿದವರು ನಿಶಾಳ ಕೈಯಲ್ಲೂ ಅದೇ ಜಾಗದಲ್ಲಿ ಮಚ್ಚೆಯಂತೆ ಕಪ್ಪಗಿನ ಸ್ಟಿಕ್ಕರ್ ಅಂಟಿಸಲು ಹೇಳಿದ್ದರು. ಮಾತ್ರವಲ್ಲ, ನಿಶಾಳ ಮೂಲಕವೇ ಸುಪ್ತಾಳ ಚಿನ್ನದ ಬಳೆಯನ್ನು ಅವರ ಮನೆಯಿಂದಲೇ ಎಗರಿಸಿ ಆ ಬಳೆಗಳನ್ನು ಅಂದು ಬಳಸಲು ಹೇಳಿದ್ದರು ವಿನೋದ್. ಅಂದು ವಿಶು ಕರೆದ ದಿನ ಅಡಿಗೆ ಮನೆಗೆ ನೀರು ಕುಡಿಯಲು ಹೋದವಳು ಸಮಯ ಸಾಧಿಸಿ ಆ ಬಳೆಗಳನ್ನು ತಂದಿಟ್ಟಿದ್ದಳು ನಿಶಾ. ಹಾಗೊಂದು ವೇಳೆ ಎಲ್ಲಾದರೂ ಸಿಕ್ಕಿಹಾಕಿಕೊಳ್ಳುವುದಿದ್ದರೆ ನಿಶಾಳೇ ಸಿಕ್ಕಿಹಾಕಿಕೊಳ್ಳಲಿ, ಅವಳ ತಾಯಿ ತನಗೆ ಮಾಡಿದ ಅವಮಾನಕ್ಕೆ ಪ್ರಾಯಶ್ಚಿತ್ತವಾಗಲಿ, ಒಂದೇ ಏಟಿಗೆ ಎರಡು ಹಕ್ಕಿಯನ್ನು ಹೊಡೆದು ಹಾಕಿ ತಮ್ಮ ಮಗಳ ಮದುವೆ ವಿಶು ಜೊತೆ ಮಾಡಬೇಕೆಂದು ನಿರ್ಧರಿಸಿದ್ದರು ವಿನೋದ್. ಅದಕ್ಕಾಗಿ ತುಂಬಾ ಪ್ಲಾನ್ ಮಾಡಿಕೊಂಡು ಅದನ್ನು ಕಾರ್ಯರೂಪಕ್ಕೂ ತಂದಿದ್ದರು. ವಿಶು ಬಳಿ ನಿನ್ನ ಪತ್ನಿ ಡೇಟ್ ಬಾರ್ ಆಗಿರೋ ಔಷಧಿಯನ್ನ ನಿನ್ ತಂದೆಗೆ ಕೊಟ್ಟಿರೋದ್ರಿಂದ ಅದು ವಿಷವಾಗಿ ಪರಿಣಮಿಸಿ ಅವರು ತೀರ್ಹೋಗಿರೋದು ಅಂತ ವೈದ್ಯರು ನನ್ ಬಳಿ ಹೇಳಿದ್ದಾರೆ ಎಂದು ಅವನಲ್ಲಿ ಹೇಳಿದ್ದರಿಂದಾಗಿ ಅವನು ಅವಳನ್ನು ದ್ವೇಷಿಸಲಾರಂಭಿಸಿದ್ದ. ಆದರೆ ಅಮೆರಿಕಾದಿಂದ ಬಂದಿದ್ದ ಪ್ರತಾಪ್ ಅವರು ಭವಿಷ್ನ ಮನ ಪರಿವರ್ತನೆ ಮಾಡುವಲ್ಲಿ ಸಫಲರಾಗಿದ್ದರು. ವಿಶು ಕೇಸ್ ಹಾಕಿದಾಗ ತಮಗೆ ತೊಡಕಾಗಬಹುದು ಎಂಬ ಕಾರಣಕ್ಕಾಗಿ ಅವನನ್ನು ಕೊಲ್ಲಲು ಪ್ರಯತ್ನ ಪಟ್ಟಿದ್ದರು. ಆದರೆ ಸುಪ್ತಾ ಅವನನ್ನು ರಕ್ಷಿಸಿದ್ದಳಲ್ಲ. ಮೊದಲು ಅವಳನ್ನು ಕೊಲ್ಲಬೇಕೆಂದು ಹೊರಟಿದ್ದರು. ಅದು ಸಾಧ್ಯವಾಗಿರಲಿಲ್ಲ. ಪೊಲೀಸರ ತೀವ್ರ ತಪಾಸಣೆಯ ಸಂದರ್ಭದಲ್ಲಿ ಸಿಕ್ಕಿಹಾಕಿಕೊಳ್ಳುವ ಭಯ ಕಾಣಿಸುತ್ತಿತ್ತು ವಿನೋದ್ಗೆ. ಅದೆಲ್ಲವನ್ನು ಡೈರಿಯಲ್ಲಿ ನಮೂದಿಸಿದ್ದರು. ತಮ್ಮ ಮಗಳಿಗೆ ವಿಶುವನ್ನು ಮದುವೆಯಾಗುವ ಉದ್ದೇಶವೇ ಇಲ್ಲ, ಅವಳೇ ಅವನನ್ನು ತಿರಸ್ಕರಿಸಿದ್ದು ಎಂಬ ಕಾರಣ ಗೊತ್ತಾದ ಬಳಿಕ ಅವಳ ಮದುವೆಯ ವಿಷಯದಲ್ಲಿ ಗೆಳೆಯನಾಗಲಿ ಅವರ ಮಗನಾಗಲಿ ಯಾವ ತಪ್ಪೂ ಮಾಡಿಲ್ಲ ಎಂಬ ಅರಿವಾದಾಗ ಅನ್ಯಾಯವಾಗಿ ಗೆಳೆಯನ ಜೀವ ತೆಗೆದೆನಲ್ಲ. ಅವರಿಗೆ ತಮ್ಮ ತಪ್ಪಿನ ಅರಿವಾಗಿತ್ತು. ಮುಂದೆ ಯಾರಿಗೂ ತಮ್ಮ ಮುಖವನ್ನೇ ತೋರಿಸಲಾಗದಂತಹ ಪರಿಸ್ಥಿತಿಯಲ್ಲಿದ್ದರಲ್ಲ ವಿನೋದ್. ಆದ್ದರಿಂದ ಅವರು ಆತ್ಮಹತ್ಯೆ ಮಾಡಿಕೊಂಡು ತಮ್ಮ ಜೀವವನ್ನೇ ಕಳೆದುಕೊಂಡಿದ್ದರು. ತನ್ನ ಹೃದಯದಲ್ಲಿ ಹೊತ್ತಿ ಉರಿಯುತ್ತಿದ್ದ ದ್ವೇಷದ ಜ್ವಾಲೆಗೆ ತಾವೇ ಬಲಿಯಾಗಿಬಿಟ್ಟಿದ್ದರು ವಿನೋದ್. ಅದೊಂದು ದಿನ ವಿಶು ಅವರ ಮನೆಗೆ ಬಂದವನು ರಕ್ಷಿತಾಳ ಬಳಿ ಏನೋ ಮಾತಾಡುತ್ತಿದ್ದ. ತನ್ನ ಬ್ಯಾಗ್ನಲ್ಲಿ ಬಾಕಿಯಾಗಿದ್ದ ಅವಳ ಟ್ಯಾಬ್ಲೆಟನ್ನು ತೋರಿಸಿ ರಕ್ಷಿತಾ ಬಳಿ ಅದರ ಬಗ್ಗೆ ಪ್ರಶ್ನೆ ಮಾಡಿದಾಗ ವಿನೋದ್ ಅವರು ಮಗಳ ರೂಮಿನ ಹೊರಗೇ ನಿಂತಿದ್ದರು. ಅವರ ಮಾತುಗಳೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದರು. ಆದರೆ ಆ ವಿಷಯ ವಿಶುಗಾಗಲಿ ರಕ್ಷಿತಾಗಾಗಲಿ ಗೊತ್ತೇ ಆಗಿರಲಿಲ್ಲ. ತಮ್ಮ ಮಗಳು ಏಡ್ಸ್ನಂತಹ ಮಾರಣಾಂತಿಕ ಕಾಯಿಲೆಯಿಂದ ಬಳಲುತ್ತಿದ್ದಾಳೆಂಬ ವಿಷಯ ತಿಳಿದು ಅವರಿಗಾದ ಆಘಾತ ಅಷ್ಟಿಷ್ಟಲ್ಲ. ಅದು ಮಗಳ ಮರ್ಯಾದೆಯ ಪ್ರಶ್ನೆಯಾದ್ದರಿಂದ ಈ ವಿಷಯವನ್ನು ಮಾತ್ರ ಅವರು ತಮ್ಮ ಡೈರಿಯಲ್ಲಿ ಎಲ್ಲೂ ಪ್ರಸ್ತಾಪ ಮಾಡಿರಲಿಲ್ಲ. ಇಂದಿಗೂ ತನ್ನ ಕಾಯಿಲೆ ಬಗ್ಗೆ ತಂದೆಗೆ ಗೊತ್ತಿಲ್ಲ ಎಂದೇ ನಂಬಿಕೊಂಡಿದ್ದಾಳೆ ರಕ್ಷಿತಾ. ತನಗಾಗಿ ತಂದೆ ಎಂತಹ ದುಷ್ಟ ಕೃತ್ಯ ಮಾಡಿದರೆಂದು ನೀರವವಾಗಿ ರೋದಿಸುತ್ತಿದ್ದಾಳೆ ರಕ್ಷಿತಾ. ಅಪ್ಪ ಮಾಡಿರೋ ಕೆಟ್ಟ ಕೆಲಸದಿಂದಾಗಿ ನಾನು ನಿಂಗೆ ಹೇಗೆ ಮುಖ ತೋರಿಸಲಿ ವಿಶು ಎಂದು ಅಳು ಎಂದು ಅತ್ಯಂತ ನೋವಿನಿಂದಲೇ ಪ್ರಶ್ನಿಸಿದ್ದಳು. ದೇವರಂತಹ ಭಾರ್ಗವ್ ಅಂಕಲ್ ಅವರನ್ನ ಅನ್ಯಾಯವಾಗಿ ನಮ್ಮಪ್ಪ ಕೊಂದ್ಬಿಟ್ರಲ್ಲ. ನನ್ನ ತಪ್ಪನ್ನು ಅವರ ಮುಂದೆ ಒಪ್ಕೊಂಡಿದ್ರೆ ನೀನು ನಿಮ್ಮಪ್ಪನ್ನ ಕಳ್ಕೋಬೇಕಾದ ಪ್ರಸಂಗ ಬರ್ತಿರ್ಲಿಲ್ವೇನೋ ವಿಶು. ಎಲ್ಲ ನನ್ನಿಂದಾನೇ ಆಗಿದ್ದು ಅನ್ಸುತ್ತೆ. ನಾನ್ಯಾಕೆ ಇನ್ನೂ ಬದುಕಿರ್ಬೇಕು ಎಂದು ರೋದಿಸುತ್ತಾ ತನ್ನ ಹಣೆಯನ್ನು ಗೋಡೆಗೆ ಬಡಿಯಹೊರಟಾಗ ವಿಶು ಅವಳನ್ನು ತಡೆದಿದ್ದ. ಕೋರ್ಟ್ನಲ್ಲಿ ಕೇಸು ನಡೆಯುತ್ತಿತ್ತು. ಭವಿಷ್ ಪತ್ನಿಯನ್ನು ಕಾಣದೆ ಒಂದು ವಾರದ ಮೇಲಾಗಿತ್ತಲ್ಲ. ಮದುವೆಯಾದಾಗಿಂದ ಯಾವತ್ತೂ ಇಷ್ಟು ದಿನ ಅವರಿಬ್ಬರೂ ದೂರ ಇದ್ದೇ ಇರಲಿಲ್ಲ. ದಿನಕ್ಕೆ ಮೂರ್ನಾಲ್ಕು ಬಾರಿ ಕರೆ ಮಾಡಿ ಅವಳ ಆರೋಗ್ಯದ ಬಗ್ಗೆ ವಿಚಾರಿಸಿಕೊಳ್ಳುತ್ತಿದ್ದ. ಅವಳು ಅವನು ಕೇಳಿದ್ದಕ್ಕೆ ಮಾತ್ರ ಉತ್ತರ ಕೊಡುತ್ತಿದ್ದಳು. ಪ್ರತಾಪ್ ಅವರ ಮೂಲಕ ಅವಳಿಗೆ ತಮ್ಮ ವೈರಿ ಯಾರೆಂದು, ಅವರೀಗ ಜೀವಂತವಾಗಿಲ್ಲವೆಂದು ಎಲ್ಲ ವಿಷಯವೂ ಗೊತ್ತಾಗಿತ್ತು. ಆದರೂ ಅವಳಿಗೆ ಒಬ್ಬಳಿಗೆ ಮನೆಗೆ ಹೋಗುವ ಧೈರ್ಯವೇ ಇರಲಿಲ್ಲ. ಇನ್ನೂ ತವರಲ್ಲೇ ಉಳಿದುಕೊಂಡಿದ್ದಳು. ಯಾವ ತಪ್ಪೂ ಮಾಡದ ಪತ್ನಿಯ ಮೇಲೆ ಅನುಮಾನಪಟ್ಟೆನಲ್ಲ ಎಂಬ ಬೇಸರ ವಿಶುಗೆ. ತನ್ನ ಈಗೋ ಮರೆತು ಅವಳ ಬಳಿ ಕ್ಷಮೆ ಯಾಚಿಸಬೇಕೆಂದು ತೀರ್ಮಾನಕ್ಕೆ ಬಂದಿದ್ದ. ಯಾವಾಗ ತನ್ನ ಪತ್ನಿಯನ್ನು ಕಾಣುವೆನೋ? ಅವಳನ್ನು ಅಪ್ಪಿ ಮುದ್ದಾಡುವೆನೋ? ಅವಳ ಉದರದಲ್ಲಿ ಬೆಳೆಯುತ್ತಿದ್ದ ತನ್ನ ಮುದ್ದು ಕಂದನನ್ನು ಮುದ್ದಿಸುವೆನೋ? ಕಾತುರದಿಂದಲೇ ಅವನು ಅವಳನ್ನು ಕರೆದೊಯ್ಯಲೆಂದು ಮಾವನ ಮನೆಗೆ ಬಂದಿದ್ದ. ಕರೆಗಂಟೆ ಸದ್ದಾದಾಗ ಬಾಗಿಲು ತೆಗೆಯಲೆಂದು ಹೊರಟಿದ್ದ ಸ್ವಾತಿಗೆ ತಕ್ಷಣಕ್ಕೆ ಹೊಳೆದಿತ್ತು ಅವಳು ತಂಗಿಯ ಬಳಿ, ಬಂದವರು ಯಾರು ಅಂತ ನೀನೇ ನೋಡು ಸುಪ್ಪಿ, ನನ್ಮುಖ ನೋಡಿದ್ರೆ ಬಂದವರು ಹಾಗೇ ಓಡಿಹೋದಾರು ಎಂದು ನೋವಿನಿಂದ ಹೇಳಿದ್ದಳು ಸ್ವಾತಿ. ಅವಳು ಬಾಗಿಲು ತೆರೆದಾಗ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ ಸುಪ್ತಾಗೆ. ಬಾಗಿಲ ಮುಂದೆ ಸಾಕಾರವಾಗಿ ಅವಳ ಹೃದಯೇಶ್ವರ ನೆಲೆಸಿದ್ದನಲ್ಲ. ಒಂದು ಕ್ಷಣ ಅವನನ್ನೇ ನೋಡುತ್ತಾ ಕಣ್ಣು ತುಂಬಿಸಿಕೊಂಡವಳ ಕಣ್ಣು ಆನಂದಾತಿರೇಕದಿಂದ ತುಂಬಿ ಬಂದಿತ್ತು. ಮಂಜಾದ ಕಣ್ಣಿನಿಂದ ಅವನ ಅಸ್ಪಷ್ಟವಾದ ರೂಪವನ್ನು ತನ್ನ ಕಣ್ಣಿನ ಕ್ಯಾಮರಾದಲ್ಲಿ ತುಂಬಿಸಿಕೊಳ್ಳುತ್ತಿದ್ದಳು ಸುಪ್ತಾ. ಅವಳು ಮಾತಾಡದೆ ಕಣ್ತುಂಬಿಕೊಂಡು ನಿಂತಾಗ ತನ್ನ ಮೇಲೆ ಮುನಿಸಿಕೊಂಡಿದ್ದಾಳೆಂದುಕೊಂಡವನು ಅತ್ಯಂತ ಮೃದುವಾಗಿ, ಡಿಪ್ಸ್, ನನ್ಮೇಲೆ ಕೋಪಾನಾ ಅಥವಾ ನನ್ನ ಮರೆತೇ ಬಿಟ್ಯೋ ಹೇಗೆ ಎನ್ನುತ್ತಾ ಕಲ್ಲು ಗೊಂಬೆಯಂತೆ ನಿಂತಿದ್ದ ಅವಳ ಕೆನ್ನೆ ತಟ್ಟಿದ. ಅವಳ ಕಣ್ಣಂಚಿನ ಕಂಬನಿ ಕಂಡು ಅವನಿಗೂ ತುಂಬಾ ವ್ಯಥೆಯಾಯಿತು. ಆದರೆ ಎಲ್ಲವೂ ನಾವಂದುಕೊಂಡಂತೆ ಆಗುವುದಿಲ್ಲವಲ್ಲ. ಪ್ಲೀಸ್ ಚಿನ್ನ, ಸ್ವಲ್ಪ ದಾರಿ ಬಿಡು. ನಾನು ಒಳಗೆ ಬಂದು ಇಷ್ಟು ದಿನ ನಾನ್ ಮಾಡಿರೋ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ತೀನಿ ಎಂದು ಹುಬ್ಬು ಕುಣಿಸಿ ನಗುತ್ತಾ ಹೇಳಿದಾಗ ಅವಳು ಅಲ್ಲಿಂದ ಕದಲದಿದ್ದಾಗ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಮನೆಯೊಳಗೆ ಬಂದು ಸೋಫಾದ ಮೇಲೆ ಕುಳ್ಳಿರಿಸಿದ್ದ ಭವಿಷ್. ಆಗ ಸ್ವಾತಿಯೂ ಅಲ್ಲಿಗೆ ಬಂದಿದ್ದಳು. ಅವರಿಬ್ಬರನ್ನು ಆ ರೀತಿ ಕಂಡು ಅವಳಿಗೆ ತುಸು ಸಂಕೋಚವಾಯಿತು. ನಗು ತಡೆಯಲಾಗಲಿಲ್ಲ. ಬಾಯಿಗೆ ಕೈ ಅಡ್ಡ ಇಟ್ಟು ನಗು ತಡೆಯುವ ವ್ಯರ್ಥ ಪ್ರಯತ್ನ ಮಾಡುತ್ತಿದ್ದಳು ಸ್ವಾತಿ. ಅದನ್ನು ಕಂಡ ವಿಶು, ನೋಡಿ ಅತ್ತಿಗೆ, ನಿಮ್ ತಂಗಿಗೆ ನನ್ಮೇಲೆ ವಿಪರೀತ ಸಿಟ್ಟು ಬಂದುಬಿಟ್ಟಿದೆ. ಮನೆಯೊಳಗೆ ಬರೋಕೆ ಬಿಡಲ್ಲ ಅಂತ ಬಾಗಿಲಿಗೆ ಅಡ್ಡ ನಿಂತ್ಬಿಟ್ರೆ ಇನ್ನೇನ್ ಮಾಡ್ಲಿ, ದೂರದಿಂದ ಬಂದಿರೋ ಗಂಡನನ್ನ ಹೀಗಾ ಸ್ವಾಗತಿಸೋದು ಎನ್ನುತ್ತಾ ಪತ್ನಿಯ ಪಕ್ಕದಲ್ಲಿ ಕುಳಿತ ವಿಶು, ಗಂಡ ಹೆಂಡ್ತಿ ಮಧ್ಯ ಪ್ರವೇಶಿಸೋದು ತಪ್ಪು ಅಂತ ಹಿರಿಯರು ಹೇಳೋದು ಕೇಳಿಸ್ಕೊಂಡಿದ್ದೀನಿ ಭಾವ. ಈಗ ನಿಮ್ಗೆ ಕುಡಿಯೋಕೆ ಏನ್ಬೇಕು ಅಂತ ಹೇಳಿ ತಂದ್ಕೊಡ್ತೀನಿ ಎಂದು ಉತ್ತರಿಸಿದ್ದಳು ಸ್ವಾತಿ. ಅವನು ಪತ್ನಿಯತ್ತ ತುಂಟ ನೋಟ ಬೀರುತ್ತಾ, ವೆದರ್ ತುಂಬಾ ಬಿಸಿಯಾಗಿದೆ ಅತ್ತಿಗೆ, ಅದು ಕೂಲ್ ಆಗ್ಬೇಕು ಅಂದ್ರೆ ಕುಡಿಯೋಕೆ ತಣ್ಣಗೆ ಜ್ಯೂಸ್ ಏನಾದ್ರೂ ತನ್ನಿ. ಒಂದ್ಲೋಟ ಸಾಕಾಗಲ್ಲ, ಎರಡು ಲೋಟ ಜ್ಯೂಸ್ ಬೇಕು ಅವನು ಪತ್ನಿಯತ್ತ ಕಣ್ಸನ್ನೆ ಮಾಡಿ ತೋರಿಸಿ ನಗುತ್ತಾ ಹೇಳಿದಾಗ ಆ ನಗು ಸ್ವಾತಿಯ ಮುಖದಲ್ಲೂ ಪಸರಿಸಿತು. ಅವಳು ಅತ್ತ ಸರಿಯುತ್ತಿದ್ದಂತೆಯೇ ಪತ್ನಿಯನ್ನು ತನ್ನ ತೋಳಲ್ಲಿ ಬಂಧಿಸಿಕೊಳ್ಳುತ್ತಾ, ದಾಹ ತುಂಬಾ ಜಾಸ್ತಿ ಆಗ್ತಾ ಇದೆ, ತಡೆಯೋಕಾಗಲ್ಲ ಎಂದವನು. ಅವಳ ತುಟಿಗಳನ್ನು ತನ್ನ ತುಟಿಗಳಿಂದಲೇ ಬಲವಾಗಿ ಬಂಧಿಸುತ್ತಾ ಅವಳ ತುಟಿಯ ಜೇನು ಹೀರಲಾರಂಭಿಸಿದ್ದ ವಿಶು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿ.